ವಿಜ್ಞಾನಿಗಳು ಇವತ್ತಿಗೆ ನಮ್ಮಲ್ಲಿರುವ ಟೆಕ್ನಾಲಜಿಯನ್ನು ಬಳಸಿ ನಮ್ಮ ಸೌರಮಂಡಲ ಇರುವ ಮಿಲ್ಕಿ ವೇನ ಇಂಚಿಂಚಾಗಿ ಹುಡುಕಾಡಿ ನಮ್ಮ ಭೂಮಿಗೆ ಹೋಲುವ ಸುಮಾರು ಮೂರು ಕೋಟಿ ಗ್ರಹಗಳನ್ನು ಗುರುತಿಸಿದ್ದಾರೆ. ಆದರೆ ಜೀವಿಗಳು ವಾಸಿಸಲು ಅಲ್ಲಿ ಯೋಗ್ಯವಾದ ವಾತಾವರಣ ಇದೆಯಾ ಅನ್ನೋದು ಇದುವರೆಗೂ ಕನ್ಫರ್ಮ್ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕನ್ಫರ್ಮ್ ಮಾಡುವಂತಹ ಟೆಕ್ನಾಲಜಿ ಕೂಡ ಬರ್ಬೋದು. ಬಟ್ ಸ್ಟಿಲ್ ಆ ಗ್ರಹಗಳಿಗೆ ತಲುಪುವುದಕ್ಕೆ ಕನಿಷ್ಠ ಸಾವಿರ ಲೈಟ್ ಇಯರ್ಸ್ಗಳಾದರೂ ಬೇಕಾಗ್ಬೋದು. ಆದ್ದರಿಂದ ಸದ್ಯಕ್ಕೆ ನಮ್ಮ ಭೂಮಿ ತರಹದ ಪರ್ಫೆಕ್ಟ್ ವಾತಾವರಣ ಇರುವ ಗ್ರಹ ಮತ್ತೊಂದಿಲ್ಲ. ಇಂತಹ ಅದ್ಭುತವಾದ ನಮ್ಮ ಗ್ರಹ ಭೂಮಿ ಅಂತರಿಕ್ಷದಲ್ಲಿ ತೇಲುತ್ತಿರುವ ನೀಲಿ ಚುಕ್ಕೆ, ನಾನ್ನೂರ ಐವತ್ತು ಕೋಟಿ ವರ್ಷಗಳಷ್ಟು ಹಳೆಯದು. ಆದರೂ ಇನ್ನೂ ಜೀವಂತವಾಗಿದೆ, ಇನ್ನೂ ಉಸಿರಾಡುತ್ತಿದೆ, ಇನ್ನೂ ಕೊಡುಗೆಗಳನ್ನು ನೀಡುತ್ತಲೇ ಇದೆ. ಇದು ನಮಗೆ ತಿಳಿದಿರುವ ಏಕೈಕ ಮನೆ. ಇಂತಹ ಮನೆಯನ್ನು ನಾವು ಹದ್ದು ಮೀರಿ ನಾಶಪಡಿಸುತ್ತಿದ್ದೇವೆ. ನಾವು ಇದೇ ರೀತಿ ಮುಂದುವರೆದರೆ ಭೂಮಿ ನಾಶವಾಗಲು ಇನ್ನೂ ಕೆಲವು ನೂರು ವರ್ಷಗಳು ತೆಗೆದುಕೊಳ್ಳಬಹುದು. ಕ್ಲೈಮೇಟ್ ಚೇಂಜ್, ಗ್ಲೋಬಲ್ ವಾರ್ಮಿಂಗ್, ನೀರು ಕಲುಷಿತವಾಗುತ್ತಿದೆ, ಕಾಡುಗಳು ಕಣ್ಮರೆಯಾಗುತ್ತಿವೆ, ಲೆಕ್ಕವಿಲ್ಲದಷ್ಟು ಜೀವಿಗಳು ನಶಿಸಿ ಹೋಗಿವೆ.